ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನ್ ನೋಡೋದಕ್ಕೆ ಇವತ್ತೊಬ್ಬರು ವೀವರ್ಸ್ ಬಂದಿದ್ದಾರೆ. ಅವ್ರು ಯಾರು, ಎಲ್ಲಿಂದ ಬಂದಿದ್ದಾರೆ ಅಂತ ನೋಡೋಣ. ನೋಡಿ, ಇವರು ಪ್ರಮೀಳಾ ಅವ್ರ ಮಗ. ಇವರು ಪ್ರಮೀಳಾ ಅಂತ ತುಮಕೂರು ಹತ್ರ ಶಿರಾಯಿಂದ ಬಂದಿದ್ದಾರೆ. ಅವರು ಫಸ್ಟಿಗೆ ಒಂದ್ಸರಿ ಬಂದು ನಾನು ಸಿಗ್ದಲೇ ಅಡ್ರೆಸ್ ಎಲ್ಲ ಹುಡುಕೊಂಡು ಬಂದು ಸ್ವಲ್ಪ ಕಟಿಂಗ್ಸ್ ಎಲ್ಲ ತಂದು ಮನೆ ಬಾಗ್ಲ ಹತ್ರನೇ ಇಟ್ಟು ಹೋಗಿದ್ರು ಅವರು. ಇವತ್ತು ಫೋನ್ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಇವರಿಗೋಸ್ಕರ ನಾನು ಮನೆಯಲ್ಲೇ ಇದ್ದೆ, ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅವ್ರಿಗೋಸ್ಕರ ನಾನು ಹೋಗ್ದಲೇ ಮನೆಯಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಅವ್ರು ಬಂದು ಫೋನ್ ಮಾಡಿದ್ರು, ಆಮೇಲೆ ಮನೆಗೆ ಬಂದರು. ಬಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದು ಅವನಿಗೂ ಸ್ವಲ್ಪ ಬಿಸ್ಕೆಟ್ ಎಲ್ಲ ಕೊಟ್ವಿ, ತಿಂದು ಆಮೇಲೆ ನಾವು ಗಾರ್ಡನಿಗೆ ಬಂದ್ವಿ. ಗಾರ್ಡನಿಗೆ ಬಂದು ನೋಡಿ ಅವರು ಗಾರ್ಡನ್ ನೋಡ್ತಿದ್ದಾರೆ. ಗಾರ್ಡನಿಗೆ ಬಂದಿದ ತಕ್ಷಣ ಅವರಿಗೆ ಫುಲ್ಲು ಖುಷಿ. ಅಕ್ಕ, ವೀಡಿಯೋದಲ್ಲಿ ನೋಡೋದಕ್ಕೂ ರಿಯಲಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ, ತುಂಬ ಚೆನ್ನಾಗಿದೆ ಗಾರ್ಡನ್ನು ಅಂತಲೂ ಸಹ ಹೇಳ್ತಾಯಿದ್ರು. ಇವರು ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾರಂತೆ. ಅಂದರೆ ನನ್ನ ಗಾರ್ಡನಲ್ಲಿ ಯಾವ್ಯಾವುದು ಗಿಡ ಇಲ್ಲ ಅದನ್ನು ಸಹ ತಂದುಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನಮ್ಮ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾರಲ್ಲ, ಅದರಲ್ಲೂ ನನ್ನ ಗಾರ್ಡನಲ್ಲಿ ಯಾವ ವೀಡಿಯೋ ಇಲ್ಲ ಅಂತ ಅವರು ಅಬ್ಸರ್ವ್ ಮಾಡ್ತಾರಲ್ಲ, ಅದು ಅಂತೂ ತುಂಬಾ ಖುಷಿ ಆಯಿತು. ಅವ್ರ ಮಗನಿಗೂ ಅಷ್ಟೇ ತುಂಬ ಇಷ್ಟ ಅಂತೆ ಗಿಡ ಬೆಳೆಸೋದ್ರೆಲ್ಲ. ಅವರು ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ ಅಕ್ಕ, ನಾವು ನೆಲದಲ್ಲಿ ಹಾಕಿದ್ರೂ ಇಷ್ಟು ಚೆನ್ನಾಗಿ ಬರೋದಿಲ್ಲ, ನೀವು ಎಷ್ಟು ಕೇರ್ ಮಾಡ್ತೀರಾ, ಎಷ್ಟು ನೀಟಾಗಿ ಇಟ್ಟಿದ್ದೀರಾ, ನಿಮ್ಮ ಕೈಲಿ ಒಂಥರ ಜಾದೂನೇ ಇದೆ, ಅಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬರ್ತಾ ಇದೆ ಅಂತಲೂ ಸಹ ಹೇಳ್ತಾಯಿದ್ರು. ಅದರಲ್ಲೂ ಜಿಟಿ ಜಿಟಿ ಮಳೆ ಬರ್ತಿದೆ, ಜಾನಿನ ಅಲ್ಲಿ ಕಟ್ಟಿದ್ದೀನಿ ಅಂದರೆ ಅವನು ತುಂಬ ಬೊಬ್ಬೆ ಹೊಡಿತಾ ಇದ್ದಾನೆ. ಅಂದರೆ ಯಾರಾದರೂ ಹೊಸಬ್ರು ಬಂದರೆ ಅವನು ಹಾಗೆ ಆಟ ಮಾಡ್ತಾನೆ ಅವನು. ಅದು ಸೇವಂತಿಗೆ ಗಿಡ ಎಲ್ಲ ನೋಡ್ತಾ ಇದ್ರು. ಅಕ್ಕ, ಈ ಸೇವಂತಿಗೆ ಗಿಡ ಹೂ ಬಿಡೋದನ್ನೇ ನಾನು ಕಾಯ್ತಾ ಇದ್ದೀನಿ ಅಂತಲೂ ಹೇಳ್ತಿದ್ರು. ಕೆಲವೊಂದು ಗಿಡಗಳು ನಾವು ಎಷ್ಟೇ ಕೇರ್ ಮಾಡಿದ್ರೂ ಬರೋದಿಲ್ಲ ನೋಡಿ, ನಿಮ್ಮ ಕೈನಲ್ಲಿ ಒಂದು ಕಟಿಂಗ್ ಇಟ್ರೂ ಸಹ ಚೆನ್ನಾಗಿ ಬರುತ್ತೆ ಅಂತಲೂ ಹೇಳ್ತಾಯಿದ್ರು. ಮತ್ತು ಅದು ಅಂಜೂರ ಹಣ್ಣು, ಅಂಜೂರ ಗಿಡ ಕಟಿಂಗ್ ಇಟ್ರೂ ಬರುತ್ತೆ, ಕಟಿಂಗ್ ಬೇಕಾ ಅಂದೆ, ಇಲ್ಲ ಅಕ್ಕ ಬೇಡ, ನನ್ನ ಹತ್ರ ಇದೆ ಇದೆ ಅಂತ ಹೇಳಿದ್ರು. ಹಂಗಾಗಿ ಅವರು ಹೆಚ್ಚಾಗಿ ಏನೂ ಗಿಡ ಇಸ್ಕೊಳ್ಳಿಲ್ಲ. ಯಾಕೆ ಅಂದರೆ ಅವರು ನಾನು ಗಾರ್ಡನ್ ನೋಡಬೇಕಾಗಿತ್ತಕ್ಕ ಅಷ್ಟೇ ಅಂತಲೇ ಹೇಳಿದ್ರು. ಬರೀ ಸೇವಂತಿಗೆ ಗಿಡಗಳನ್ನು ಮಾತ್ರ ಇಸ್ಕೊಂಡ್ರು. ನಾನೇ ಆ ಗಿಡ ಕೊಡ್ಲಾ ಈ ಗಿಡ ಕೊಡ್ಲಾ ಅಂದರೆ ಇಲ್ಲ ಅಕ್ಕ ಬೇಡ, ನಿಮ್ಮ ಗಾರ್ಡನಲ್ಲಿತ್ತು ಅಂದರೆ ನಮಗೆ ನೋಡೋದಕ್ಕೂ ಖುಷಿ ಆಗುತ್ತೆ, ಬೇಡ ಅಂತಲೂ ಸಹ ಹೇಳಿದ್ರು. ಕೆಲವೊಬ್ಬೊಬ್ಬರು ಈ ಥರ ಹೇಳೋದೇ ಇಲ್ಲ, ಅದರಲ್ಲೂ ಪಾಟ್ ಸಮೇತನೇ ಕೊಡ್ರಿ ಅಂತಲೂ ಹೇಳ್ತಾರೆ. ಅವರು ತುಂಬ ದಿವಸದಿಂದ ಪಾಪ ನನಗೆ ಕಮೆಂಟ್ ಹಾಕ್ತಾನೇ ಇದ್ದರು. ನಾನೇ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಅವ್ರಿಗೆ ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದಿದ್ದಾರೆ. ಇವನಿಗಂತೂ ತುಂಬಾ ಖುಷಿ ಆಯಿತು. ಅದರಲ್ಲೂ ಸ್ಟ್ರಾಬೆರಿ ಅಂದರೆ ಇವನಿಗೆ ಇಷ್ಟ ಅಂತೆ, ಹಂಗಾಗಿ ಸ್ಟ್ರಾಬೆರಿ ಗಿಡ ಇಸ್ಕೊಂಡ ಅವನು. ಆ ಸ್ಟ್ರಾಬೆರಿ ಗಿಡ ಕೊಟ್ಟಿದ ತಕ್ಷಣ ಅವನು ಎಷ್ಟು ಖುಷಿ ಪಟ್ಟ ಅಂದರೆ, ಅದರಲ್ಲೂ ಇವಾಗಿನ ಮಕ್ಕಳಿಗಂತೂ ಸ್ವಲ್ಪ ಗಿಡದ ಮೇಲೆಲ್ಲ ಆಸಕ್ತಿ ಇರುತ್ತೆ, ಆವಾಗಿನ ಥರ ಅಲ್ಲ ಅಂತ ನನಗನ್ಸುತ್ತೆ. ನಾನು ಒಂಬತ್ತನೇ ಕ್ಲಾಸು ಎಂಟನೇ ಕ್ಲಾಸ್ ಓದಬೇಕಾದ್ರೇ ಅವಾಗೆಲ್ಲ ನಿಮಗೆ ಗೊತ್ತು ನೀರಿಗೆ ಎಷ್ಟು ಕಷ್ಟ ಆದರೂ ಒತ್ತೋ ಬೋರು, ಆ ಒತ್ತೋ ಬೋರಲ್ಲೇ ನಾನು ಗಿಡಗಳಿಗೆ ನೀರು ಹಾಕ್ಬಿಟ್ಟು ಬೆಳಗ್ಗೆ ಟೈಮು ಆಮೇಲೆ ನಾನು ಸ್ಕೂಲ್ಗೆ ಹೋಗ್ತಿದ್ದೆ. ಅದರಲ್ಲೂ ನಮ್ಮೂರ ಕಡೆ ಎಲ್ಲ ಬಸ್ಸೆಲ್ಲ ಏನೂ ಇರ್ತಿರ್ಲಿಲ್ಲ, ನಡ್ಕೊಂಡೇ ಹೋಗಬೇಕಾಗಿತ್ತು. ಮೂರು ಕಿಲೋಮೀಟ್ರಷ್ಟು ನಡ್ಕೊಂಡು ನಾವು ಹೋಗಿವಿ. ಮತ್ತೆ ಸಂಜೆ ಬಂದು ನಾನು ಆ ಗಿಡಗಳಿಗೆ ನೀರು ಹಾಕ್ತಾಯಿದ್ದೆ. ಅಂದರೆ ನನಗೆ ಅಷ್ಟು ಇಂಟ್ರೆಸ್ಟು ಗಿಡಗಳನ್ನ ಬೆಳೆಸೋದ್ರಲ್ಲಿ, ಅವಾಗಿಂದನೂ ಅಷ್ಟೇ, ಇವಾಗಲೂ ಅಷ್ಟೇ.
ಯಾಕೆ ಈ ವಿಷಯ ಹೇಳ್ದೆ ಅಂದರೆ, ಅವರು ಹೇಳ್ತಿದ್ರಲ್ಲ, ಅಕ್ಕ ನಿಮ್ಮ ಕೈಲೇನೋ ಜಾದು ಇದೆ, ಅಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬರುತ್ತೆ, ನಾವು ಎಷ್ಟೇ ಕೇರ್ ಮಾಡಿದ್ರು ಇಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ. ಅಂದರೆ ಅವರು ಹೇಳ್ತಿದ್ರು, ನೀವು ಒಂದು ಕಟಿಂಗ್ ಇಟ್ರೂ ಅಷ್ಟು ಚೆನ್ನಾಗಿ ಚಿಗುರೆಲ್ಲ ಬರುತ್ತೆ ನೋಡಿ, ಅಲ್ಲಿ ನೋಡ್ತಿದ್ದಾರೆ, ಅದು ಪ್ರೂನಿಂಗ್ ಮಾಡಿದ್ದೆಲ್ಲನೂ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತಲೂ ಹೇಳ್ತಿದ್ರು. ಅಂದರೆ ನಾನು ಪ್ರೂನಿಂಗ್ ಮಾಡಿರೋ ವಿಡಿಯೋ ಪ್ರತಿಯೊಂದು ವಿಡಿಯೋನೂ ನೋಡ್ತಾರಂತೆ ಅವರು, ಅದನ್ನು ಅವರು ಅಬ್ಸರ್ವ್ ಮಾಡಿದ್ದಾರೆ ನೋಡಿ. ನಾನು ಮಳ್ಳೆ ಹೂವಿನ ಗಿಡನ ಪ್ರೂನ್ ಮಾಡಿದ್ದೆ, ಆ ಪ್ರೂನಿಂಗ್ ಮಾಡಿರೋದನ್ನು ನೋಡ್ತಿದ್ದಾರೆ ನೋಡಿ, ನೀವು ಪ್ರೂನಿಂಗ್ ಮಾಡಾದ್ಮೇಲೆ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಅವರು ನನ್ನ ವೀಡಿಯೋನ ಡೈಲಿ ನೋಡ್ತಾರಂತೆ, ಒಂದು ದಿನನೂ ಮಿಸ್ ಮಾಡೋದಿಲ್ವಂತೆ. ಹಾಗಾಗಿ ನನ್ನ ಗಾರ್ಡನಲ್ಲಿ ಯಾವ್ಯಾವ ಥರ ಸ ದಾಸವಾಳ ಇದೆ ಇಲ್ಲ ಅಂತ ನೋಡ್ಕೊಂಡು ಅವರು ಸುಮಾರು ಕಟ್ಟಿಂಗು ತಂದಿದ್ದಾರೆ. ಫಸ್ಟಿಗೆ ಒಂದ್ಸರಿ ಕಟ್ಟಿಂಗ್ ತಂದು ಬಾಗ್ಲ ಹತ್ರ ಇಟ್ಟೋಗಿದ್ರು. ಇವತ್ತು ಬಂದಾಗೂ ಸ್ವಲ್ಪ ಕಟ್ಟಿಂಗ್ ಎಲ್ಲ ತಂದಿದ್ದಾರೆ, ಮತ್ತು ಬೇರೆ ಬೇರೆ ಹೂವು ಗಿಡ ಎಲ್ಲನೂ ತಗೊಂಬಂದಿದ್ದಾರೆ. ನೋಡಿ ಅಲ್ಲಿ ಜಾನಿ ಓ ಅಂತಿದ್ದಾನೆ, ಅವನಿಗೆ ಯಾರೂ ಬರೋಂಗಿಲ್ಲ, ಹಂಗಾಗಿ ಅವನು ರಂಪ ಮಾಡ್ತಿದ್ದಾನೆ. ಅವರು ನೋಡ್ತಾ ಇದ್ರು ನೋಡಿ ಅಲ್ಲಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ನಾನು ಕಟಿಂಗಿಂದ ಬೆಳೆದಿರೋದು ಅದು ಗಿಡ. ಆದ್ರೆ ನೋಡಿ ಅಕ್ಕ ಎಷ್ಟು ಚೆನ್ನಾಗಿ ಬಂದಿದೆ ಕಟಿಂಗಿಂದ ಅಂತ ಹೇಳ್ತಿದ್ರು ಅವರು. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿಯರೆಲ್ಲ ಹೇಳ್ತಾ ಇದ್ರು, ಒಬ್ಬೊಬ್ರು ಕೈಗುಣ, ಅವ್ರ ಕೈನಲ್ಲಿ ಏನೇ ಒಂದು ಗಿಡ ಹಾಕಿದ್ರು ಸಾಯೋದಿಲ್ಲ, ಬರುತ್ತೆ ಅಂತಲೂ ಸಹ ಹೇಳ್ತಿದ್ರು. ಆ ಥರನೂ ಇರ್ಬೋದೋ ಏನೋ ಗೊತ್ತಿಲ್ಲ, ಅಂದರೆ ಒಬ್ಬೊಬ್ರು ಕೈಗುಣ ಅಷ್ಟೇ. ಒಳ್ಳೆ ಮನಸ್ಸಿಂದ ಎಂಥದ್ದೇ ಒಂದು ಕಡ್ಡಿ ಇಟ್ರೂ ಸಹ ಚೆನ್ನಾಗಿ ಬರುತ್ತೆ, ಬರೋಲ್ಲ ಅಂತ ಏನೂ ಇರೋದಿಲ್ಲ, ಪ್ರಯತ್ನ ಪಡಬೇಕಷ್ಟೇ. ನೀವು ಗಿಡಗಳನ್ನ ಎಷ್ಟು ಪ್ರೀತಿಸ್ತೀರಾ ಅಂತ ಈ ಗಿಡ ನೋಡಿದ್ರೇ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ರು. ತುಂಬಾ ಖುಷಿಯಾಗುತ್ತೆ. ಯಾರಿಂದಲೂ ನಮಗೆ ನೆಮ್ಮದಿ ಖುಷಿ ಸಿಕ್ಕಿಲ್ಲ ಅಂದರೂ ನಮಗೆ ಗಿಡಗಳಿಂದ ಸಿಗುತ್ತಲ್ಲ, ಅದಕ್ಕೆ ನಾನು ಗಿಡನ ಹೆಚ್ಚಾಗಿ ಬೆಳೆಸ್ತೀನಿ. ನೋಡಿ ಇವೆಲ್ಲ ಡಬಲ್ ಕಲರು ಗುಲಾಬಿ, ಅಂದರೆ ತವರೆ ಹೂವಿನ ಕಲರು ಅಂತೀವಲ್ಲ ಅದು, ಅದನ್ನು ನೋಡಿ ಅವರು ಖುಷಿ ಪಡ್ತಾಯಿದ್ರು. ಅಕ್ಕ ನೋಡಿ ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ ಹೂವುಗಳು, ನಾವು ಎಷ್ಟೇ ಕೇರ್ ಮಾಡಿದ್ರು ಈ ಥರ ಎಲ್ಲ ಬರೋದಿಲ್ಲ, ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಒಂದು ರೋಗ ಇಲ್ಲ, ಒಂದು ಹುಳಗಳಿಲ್ಲ, ಮತ್ತು ಆ ಗುಲಾಬಿ ಗಿಡದಲ್ಲಿ ಒಂದು ಮುದುರು ರೋಗ ಇಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ ಅಂತ ಹೇಳ್ತಾಯಿದ್ರು. ಮತ್ತು ಇನ್ನು ಅಲ್ಲಿ ಬೀನ್ಸು ನಾನು ಅದನ್ನು ಬೀಜಕ್ಕೆ ಬಿಟ್ಟಿದ್ದೀನಿ. ಅವ್ರು ಹೇಳ್ತಾಯಿದ್ರು ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಎಲ್ಲ ಬೆಳೆಸಿ ಮತ್ತು ಆ ಗಿಡದಲ್ಲಿ ಹೂವು ಬಿಡ್ತು ಅಂದರೆ ಮತ್ತು ತರಕಾರಿನೂ ಬಿಟ್ಟರೆ ನನಗೊಂದು ಹೂ ಕೊಡಲ್ಲ ಏನೂ ಇಲ್ಲ ಅಂತ ಎಲ್ಲ ಹಿಂಗೆಲ್ಲ ಅಂತಿರ್ತಾರಕ್ಕ ಅಂತ ಪಾಪ ಅವ್ರು ಹೇಳ್ತಾಯಿದ್ರು. ಅದರಲ್ಲೂ ಗುಲಾಬಿ ಹೂವಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಇವಾಗ. ಅವು ಅವರು ಪ್ರಮೀಳಾ ಅವ್ರು ಹೇಳ್ತಾ ಇದ್ರು, ಅಕ್ಕ ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ನಾವು ಗುಲಾಬಿ ಗಿಡ ತೊಗೊಬಂದು ಹಾಕಿದ್ರು ಇಷ್ಟೊಂದು ಚೆನ್ನಾಗಿ ಬರೋದೇ ಇಲ್ಲ ಅಕ್ಕ, ನೀವು ಬರೀ ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಬಂದು ಹಾಕಿದ್ದೀರಾ ನೋಡಿ, ಎಷ್ಟು ದೊಡ್ಡ ದೊಡ್ಡ ಗಿಡ ಆಗಿ ಅದರಲ್ಲೂ ಎಲೆಗೆ ಒಂದೊಂದು ಮೊಗ್ಗುಗಳಾಗಿದೆ ಅಂತ ಹೇಳ್ತಿದ್ರು. ಇದು ದಾಸವಾಳ, ದಾಸವಾಳನೂ ಅಷ್ಟೇ ಫುಲ್ ಹರಡ್ಕೊಂಬಿಟ್ಟಿದೆ ಅದು, ಅದರಲ್ಲೂ ಅಷ್ಟೇ ಎಲೆಗೆ ಒಂದೊಂದು ಮೊಗ್ಗೆಲ್ಲ ಬಿಟ್ಟಿದೆ. ಅದನ್ನು ನೋಡಿ ಅವರು ಖುಷಿ ಪಡ್ತಾಯಿದ್ರು. ಅವರು ಒಂದೇ ಹೇಳೋದು, ನೀವು ಎಷ್ಟು ಕೇರ್ ಮಾಡ್ತೀರಾ ಅದಕ್ಕೆ ತಕ್ಕನಾಗಿ ಫಲ ಸಿಗ್ತಾ ಇದೆ ಅಂತಲೇ ಹೇಳಿದರು. ನೋಡಿ ಅದು ಅಷ್ಟೇ ಡಬಲ್ ಕಲರು ಗುಲಾಬಿ ಹೂವು. ಅಂದರೆ ಅಲ್ಲಿ ಮೊನ್ನೆ ಹೂವು ಕುಯ್ಕೊಳಕ್ಕೆ ಹೋಗಿ ಅದು ಸ್ವಲ್ಪ ದಪ್ಪ ಇರೋ ಮೊಗ್ಗು ಮುರಿದೇ ಹೋಗ್ಬಿಟ್ಟಿದೆ. ಈ ಥರ ಆದಾಗ ಬೇಜಾರು ಸಹ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದ್ದಾವೆ.
ವಿಡಿಯೋದಲ್ಲಿ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಕ್ಕ ಅಂತ ಇದ್ರು ಅವರು. ನಾನು ರಿಯಲ್ ಆಗಿ ನಿಮ್ಮ ಗಾರ್ಡನ್ ನೋಡಬೇಕು ಅಂತಲೇ ನಾನು ಸುಮಾರು ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ, ಇವತ್ತು ಟೈಮ್ ಕೂಡಿದೆ ಅಂತ ಹೇಳ್ತಾ ಇದ್ರು. ಅದು ಡಬಲ್ ಕಲರು ಗುಲಾಬಿ ಹೂವು, ವೈಟು ಮತ್ತು ಪಿಂಕು ಮಿಕ್ಸ್ ಇದೆ, ಅದಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ ಅಂತಿದ್ರು. ಎಲ್ಲೋ ಹುಟ್ಟುತ್ತೀವಿ, ಎಲ್ಲೋ ಬೆಳಿತೀವಿ, ಎಲ್ಲೋ ಇರ್ತೀವಿ ನಾವು. ನೋಡಿ, ಈ ಒಂದು ನಾವು ಗಿಡಗಳನ್ನ ಬೆಳೆಸೋದ್ರಿಂದ ಪರಿಚಯ ಆಗ್ತೀವಿ, ಸಂಬಂಧಗಳು ಬೆಳೆಯುತ್ತೆ, ಅದರಲ್ಲೂ ಒಂಥರ ಖುಷಿ ಅಂತ ಅನಿಸುತ್ತೆ. ಅದರಲ್ಲೂ ಯೂಟ್ಯೂಬ್ಗಂತೂ ಒಂದು thanks ಅಂತಲೇ ಹೇಳಬೇಕು. ಯಾಕೆಂದರೆ ಈ ಯೂಟ್ಯೂಬ್ ಇಲ್ಲ ಅಂದಿದ್ದಿದ್ರೆ ನಾವು ಈ ಒಬ್ರಿಗೊಬ್ರು ಪರಿಚಯನೇ ಆಗ್ತಿರ್ಲಿಲ್ಲ ಅಲ್ವಾ. ಅಲ್ಲಿ ನಾನು ಮಳ್ಳೆ ಹೂವಿಂದು ಕಟಿಂಗ್ ಇಟ್ಟಿದ್ದೆ ನೋಡಿ, ಅಕ್ಕ ಎಷ್ಟು ಚೆನ್ನಾಗಿ ಬೇಗನೂ ಚಿಗುರ್ಬಿಟ್ಟಿದೆ ಅಲ್ವಾ ಅಂತಾನು ಹೇಳ್ತಾ ಇದ್ರು. ಮತ್ತು ಇನ್ನೊಂದು ದಾಸವಾಳದ ಅಷ್ಟೇ, ಅದನ್ನು ಕಟಿಂಗ್ ಇಟ್ಟಿದ್ದೆ, ಅದರಲ್ಲೂ ಆ ಕಟಿಂಗ್ ಇಟ್ಟರಲ್ಲೇ ಹೂ ಬಂದಿದೆ, ಅದನ್ನು ನೋಡಿ ಅವರು ಖುಷಿ ಪಡ್ತಿದ್ರು. ಮತ್ತು ಇದು ಅವರು ಎಷ್ಟು ಅಬ್ಸರ್ವ್ ಮಾಡ್ತಿದ್ದಾರೆ ನನ್ನ ವೀಡಿಯೋನ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಇದು ಮಲ್ಲಿಗೆ ಗಿಡ, ಅದು ನಾನು ತಂದು ಹಾಕಿದಾಗ ಚಿಕ್ಕ ಗಿಡ ಇತ್ತು. ಅವ್ರು ಹೇಳ್ತಿದ್ದಾರೆ, ಅಕ್ಕ ನೀವು ತಂದು ಹಾಕಿದಾಗ ಚಿಕ್ಕ ಗಿಡ ಇತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ, ನಾನು ಅದೆಲ್ಲನೂ ವೀಡಿಯೋ ನೋಡ್ತಿರ್ತೀನಿ, ಅಬ್ಸರ್ವ್ ಮಾಡ್ತಿರ್ತೀನಿ ನಿಮ್ಮ ವೀಡಿಯೋನ ಅಂತ ಹೇಳ್ತಾರಲ್ಲ, ಇದಕ್ಕಿನ್ನ ಇನ್ನೇನು ಬೇಕಲ್ವಾ, ತುಂಬಾ ಖುಷಿ ಆಗುತ್ತೆ. ನಮ್ಮ ಕೈಗಳಲ್ಲೂ ಸಹ ಒಂದೊಂದು ಸತಿ ನಾವು ಎಷ್ಟೇ ಕಟಿಂಗ್ ಇಟ್ರೂ ಬರೋದಿಲ್ಲ, ಎಷ್ಟೇ ಗಿಡಗಳು ತಂದು ಹಾಕಿದ್ರೂ ಬರೋದಿಲ್ಲ. ಅದರಲ್ಲೂ ನೀವು ಪಾಟಲ್ಲಿ ಇಷ್ಟು ಚೆನ್ನಾಗೆ ಬೆಳೆಸಿದ್ದೀರಲ್ಲ, ತುಂಬಾ ಖುಷಿಯಾಗುತ್ತೆ. ನಾವು ನೆಲದಲ್ಲಿ ಹಾಕಿದ್ರೂ ಸಹ ಬರೋದಿಲ್ಲ ಅಂತಲೂ ಹೇಳ್ತಾ ಇದ್ರು ಅವರು. ನೋಡಿ ಅದೆಲ್ಲ ನೋಡ್ತಿದ್ರು. ಈ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ನಾವು ಒಳ್ಳೇದನ್ನು ಮಾತ್ರ ಆರಿಸ್ಕೊಬೇಕು ಅಂತ ನನ್ನ ಅನಿಸಿಕೆ. ಅವರು ಶಂಖಪುಷ್ಪ ಹೂವನ್ನು ಅಷ್ಟೇ, ನಾವು ಅದನ್ನು ಒಂಥರ ಪಿಂಕಲ್ಲಿ ಇತ್ತು ಅಕ್ಕ, ಅದು ನಾನೆಲ್ಲ ತೆಗೆದಾಕ್ಬಿಟ್ಟೆ ಅಂತಲೂ ಹೇಳ್ತಿದ್ರು. ನೋಡೋಣ ಅದು ಸಿಕ್ಕಿದ್ರೆ ತಂದ್ಕೊಡ್ತೀನಿ ಅಂದರು. ಅಂದರೆ ನನ್ನ ಹತ್ರ ಇರೋದು ಬ್ಲೂ ಕಲರು, ಅದನ್ನು ಸಹ ನಾವು ಬಳ್ಳಿ ಥರ ಹಬ್ಬಿಸಿದ್ವಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ರು. ನೋಡಿ ಇನ್ನು ಈ ಸೈಡ್ ಬಂತು ಅಂದರೆ ಅಲ್ಲಿ ಅಕ್ಕಿ ಬೇಳೆ ತೊಳೆದಿರೋ ನೀರೆಲ್ಲನೂ ನೋಡಿ ಅಲ್ಲಿ ಬಕೆಟ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಯಾಕೆಂದರೆ ಮಳೆ ಬಂದಾಗ ನಾನು ನೀರು ಹಾಕೋದಿಲ್ಲಲ್ಲ, ಹಾಗಾಗಿ ಇಟ್ಟಿರ್ತೀನಿ. ಮಳೆ ನಿಂತ ಮೇಲೆ ನಾನು ಅದನ್ನೆಲ್ಲನೂ ಹಾಕ್ತೀನಿ. ಅದನ್ನು ಮಗನಿಗೆ ಹೇಳ್ತಾ ಇದ್ರು, ನಾನು ತುಂಬಿಟ್ಟಿರ್ತೀನಲ್ಲಪ್ಪ ಆ ಥರ ಅಕ್ಕನೂ ತುಂಬಿಟ್ಟಿದ್ದಾರೆ ನೋಡು ಅಂತ ಹೇಳ್ತಾ ಇದ್ರು. ಅವರಂತೂ ತುಂಬಾ ಖುಷಿಪಟ್ಟರು, ಅಕ್ಕ ನಾನು ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಅಷ್ಟು ಚೆನ್ನಾಗಿ ನನಗೆ ಮನಸ್ಸಿಗೆ ಖುಷಿ ಆಯಿತು ಗಿಡಗಳನ್ನ ನೋಡಿ ಅಂತಲೂ ಹೇಳ್ತಿದ್ರು. ಇದಕ್ಕಿನ್ನ ಏನು ಬೇಕು ಹೇಳಿ. ಗಿಡದ ಮೇಲೆ ಪ್ರೀತಿ ಇರೋ ಅಂಥವ್ರು ಎಷ್ಟೇ ದೂರ ಆದ್ರೂ ಹೋಗ್ತೀವಿ ಬರ್ತೀವಿ, ಇದೇ ಅಲ್ವಾ ನಾವು ಗಿಡದ ಮೇಲೆ ಇಟ್ಟಿರೋ ಅಂತಹ ನಿಜವಾದ ಪ್ರೀತಿ. ಇದು ಶಂಖಪುಷ್ಪ ಅಂದರೆ ಬ್ಲೂ ಕಲರು, ಇದಕ್ಕೆಲ್ಲ ಹಬ್ಸಿ ಅಕ್ಕ ಚೆನ್ನಾಗಿರುತ್ತೆ ಅಂತಿದ್ರು. ಅಂದರೆ ನಾವು ಅಲ್ಲಿ ಬಟ್ಟೆ ಎಲ್ಲ ಒಣಹಾಕ್ತೀವಲ್ಲ, ಹಂಗಾಗಿ ನಾನೇನು ಹಬ್ಸಿಲ್ಲ, ಅದನ್ನು ಹಂಗೆ ಬಿಟ್ಟಿದ್ದೀನಿ. ಆದರೂ ಅದರಲ್ಲಿ ತುಂಬಾ ಹೂವೆಲ್ಲ ಬರುತ್ತೆ. ಹತ್ರ ಪಿಂಕ್ ಇತ್ತಂತೆ, ಅವರು ಡ್ರೆಸ್ ಹಾಕಿದಾರಲ್ಲ ಆ ಕಲರ್ ಇತ್ತಂತೆ, ಅದು ಹೋಯ್ತಕ್ಕ, ಮತ್ತೆ ಏನಾದರೂ ಅದು ಸಸಿ ಸಿಕ್ತು ಅಂದರೆ ತಂದ್ಕೊಡ್ತೀನಿ. ನಾನು ಸೇವಂತಿಗೆ ಗಿಡ ಕ್ಲೀನ್ ಮಾಡಿದ್ದೊಂದು ವಿಡಿಯೋ ಹಾಕಿದ್ದೆ ನೋಡಿ, ಅವರು ಆ ವಿಡಿಯೋ ನೋಡಿ ಅದರಲ್ಲಿ ಎಷ್ಟೊಂದು ಸೇವಂತಿಗೆದು ಕಡ್ಡಿ ಎಲ್ಲ ಬಿಸಾಕಿದ್ದೀರಲ್ಲ, ಆ ಥರ ಒಂದು ಕಡ್ಡಿ ಕೊಡಿ ಸಾಕು ಅಂದರು. ಅಂದರೆ ಸೇವಂತಿಗೆ ಸಸಿಗಳನ್ನೇ ಕೊಟ್ಟಿದ್ದೀನಿ ಅವರಿಗೆ. ಅಂದರೆ ಒಬ್ರ ಹತ್ರ ಇಲ್ಲ ಅಂದ್ರೂ ಒಬ್ರ ಹತ್ರ ಶೇರ್ ಮಾಡ್ಕೋಬೋದು ಇತ್ತು ಅಂದರೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.